ಚಿತ್ರದಲ್ಲಿ ಅಮ್ಮ ನೀ ಕುಣಿದಾಗ ಸ್ಪರ್ಧಿಗಳು ನಿಮ್ಮ ಮುಂದೆ ಬರಲಿದ್ದಾರೆ. ಅಮ್ಮ ನೀ ಕುಣಿದಾಗ ನಮ್ಮ ಮಹಿಳಾ ವಿಭಾಗದ ಸದಸ್ಯರು ಕಿತ್ತಳದಲ್ಲಿ ಬರ್ತಾ ಇದ್ದಾರೆ. ಅಮ್ಮ ನೀ ಕುಣಿದಾಗ ಸ್ಪರ್ಧಿಗಳೊಂದಿಗೆ. 10 ಜನ ಸ್ಪರ್ಧಿಗಳು ಮಧುಬನ ಗಿತ್ತಿಯ ರೂಪದಲ್ಲಿ ಇವತ್ತು ನಮ್ಮ ಮುಂದೆ ಬರ್ತಾ ವೇದಿಕೆಗೆ ಬನ್ನಿ ನಮ್ಮ ಇವತ್ತಿನ ಅಮ್ಮಂದಿರು.
ಅಮ್ಮನವರನ್ನ ಅರಸಿನ ಧನ್ಯವಾದಗಳು ಚೆಂಡೆ ವಾದಕರಿಗೆ. ಅಂದರೆ ಅನಂತ ಭಾವನೆಗಳ ಅದು ಒಂದು ಸಾಗರ. ಸೆರಗನ್ನ ಸೊಂಟಕ್ಕೆ ಕಟ್ಟಿ ಅಮ್ಮ ಹೊರಟ್ಲು ಅಂದ್ರೆ ಯುದ್ಧವನ್ನೇ ಗೆದ್ದು ಬರ್ಬೋದು. ಅಂತಹ ಒಂದು ಅದ್ಭುತ ಭಾವ ಈ ಸೆರಗಿನಲ್ಲಿ ಅಡಗಿದೆ. ಸೆರಗು ಚಂದ ಇದ್ರೆ ಎಂತ ಸೀರೆಯೂ ಚಂದ ಕಾಣ್ತದೆ ಅಲ್ವಾ? ಆ? ಹುಡುಗಿ ಸಹ ಚಂದ ಕಾಣ್ತಾಳೆ. ಸೆರಗು ನೆನಪಿರ್ಬೋದು, ಒಂದು ಸಲ ನೀವು ನೆನಪು ಮಾಡ್ಕೊಳ್ಳಿ. ಆ ಸೆರಗ್ ಸೀರೆಯ ಸೆರಗಿನಲ್ಲಿ ಎಷ್ಟೊಂದು ಕಣ್ಣೀರನ್ನು ನಿಮ್ಮಮ್ಮ ಒರೆಸಿದಾಳೆ. ಆ ಸೆರಗಿನ ತುದಿಯಲ್ಲಿ ಕಟ್ಟಿದ ಆ ಕಾಯಿನ್ಸ್ ನಾಣ್ಯಗಳಿಗಾಗಿ ನೀವು ಎಷ್ಟೊಂದು ಪೀಡಿಸಿದ್ದೀರಾ, ಒಂದು ನಾಲ್ಕಾಣೆ ಕೊಡಿ ಅಂತ. ಅಮ್ಮ ಎಷ್ಟು ಎಲ್ಲರೂ ಕುಣಿದಾಗ ನಾವು ಆಡಿಷನ್ ಮಾಡಿ ನಾವು ಸೆಲೆಕ್ಟ್ ಮಾಡಿರುವ 10 ಜನ ನಮ್ಮ ಸುಪ್ರೀತಾ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಬೇಕು ಅಂತ ಎಲ್ಲ ಮಹಿಳೆಯರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು ಮುಂದೆ ಬರಬೇಕು. ಇವರನ್ನು ಕೂಡ ವೇದಿಕೆಯಲ್ಲಿರುವ ಮಾತೆಯರು ಗೌರವಿಸಬೇಕು. ಅಧ್ಯಕ್ಷರು ಸ್ಮರಣಿಕೆಯನ್ನು ನೀಡಬೇಕು. ಅಮ್ಮ ನೀ ಕುಣಿದಾಗದ ಎಲ್ಲ 10 ಜನ ಸ್ಪರ್ಧಿಗಳ ವೇದಿಕೆಗೆ ಬರಬೇಕು. ಇವಾಗ ಮೆಂಟರ್ಸ್ ಕೆಳಗಡೆ ಹೋಗ್ಬೇಕು. Third prize goes to Shweta Hitesh. ಬನ್ನಿ ಬನ್ನಿ, ಅಮ್ಮ ಟೀಮ್ನವರೆಲ್ಲರೂ ಬರಬೇಕು. ಫ್ಯಾಮಿಲಿ ಅಮ್ಮ ಶ್ವೇತಾ ಹಿತೇಶ್ ಅವರ ಕುಟುಂಬದವರು ಬೇಗ ಬರಬೇಕು ವೇದಿಕೆ ಮೇಲೆ. ಎದುರುಗಡೆಯಿಂದ ಬನ್ನಿ. ಶ್ವೇತಾ ಹಿತೇಶ್. ನಮ್ಮ NRI ಅಪ್ಪ ಎಲ್ಲಿದ್ದಾರೆ? NRI ಅಪ್ಪ ಬೇಗ ಬನ್ನಿ. ಶ್ವೇತಾ ಹಿತೇಶ್, ಚಪ್ಪಾಳೆ.
ದ್ವಿತೀಯ ಅಕ್ಷತಾ ಪ್ರವೀಣ್ ಕುಲಾಲ್. ಅಕ್ಷತಾ ಪ್ರವೀಣ್ ಕುಲಾಲ್. ಫ್ಯಾಮಿಲಿ ಬೇಗ ಬನ್ನಿ ಅವರದ್ದು. ಅಕ್ಷತಾ ಪ್ರವೀಣ್ ಕುಮಾರ್ ಕುಲಾಲ್. ಅಭಿನಂದನೆಗಳು. Congratulations to second winner, the winner of ಅಮ್ಮ ನೀ ಕುಣಿದಾಗ 2024 ಶಾರ್ಜಾ ಕರ್ನಾಟಕ ಸಂಘದ ವಿಶೇಷ ವಿಶಿಷ್ಟ ಕಾರ್ಯಕ್ರಮದ ವಿಜೇತರು ಯಾರು? ಯಾರು ಬೇರೆ ಬರ್ತಿದ್ದಾರೆ? ಶುಭ ಮನೋಜ್. ಇವರನ್ನು ಉಗ್ರ ನರಸಿಂಹ ಫ್ಯಾಮಿಲಿ ಎಲ್ಲಿ? ಹಿರಣ್ಯಕಶ್ಯಪ, ಪ್ರಹ್ಲಾದ ಎಲ್ಲರೂ ಬರಬೇಕು. ಮೊದಲ ಬಹುಮಾನ ಚಪ್ಪಾಳೆ. ಕಾವ್ಯ ಶಶಿ ಅವರನ್ನ ಸ್ಮರಣಿಕೆ ನೀಡಿ, ಪ್ರಶಸ್ತಿ ಪತ್ರ ಹಾಗೂ ಗಿಫ್ಟ್ ಹ್ಯಾಂಪರ್ಸ್ ನೀಡಿ ಗೌರವಿಸಬೇಕು. ವಿಜಯಶ್ರೀ ಶೆಟ್ಟಿ. ನಳಿನಿ ಸುನಿಲ್.